ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ನಿಮ್ಮನ್ನ ಬೆಳೆಸ್ತಿರ್ತಾರೆ. ಬಹಳಷ್ಟು ಕನಸುಗಳು ಅವ್ರಿಗೆ ನಿಮ್ಮ ಬಗ್ಗೆ ಇರುತ್ತೆ. ಒಂದು ಸಾರಿ ಅದು ನಿಮ್ಗೆ ನೆನಪು ಬರಲಿ. ಬಹಳಷ್ಟು ಸಾರಿ ಓದಿ ಓದಿ ಹೈದರಾಬಾದ್ ಲೈಬ್ರರಿಯಲ್ಲಿ ನನಗೇನಾದ್ರೂ ತೂಕಡಿಕೆ ಬಂದಾಗ ನನಗೆ ನೆನಪಾಗ್ತಿದ್ದು ಪುಟ್ಟ ಗ್ರಾಮ ನೀಲ್ಗುಂದ, ಹೊಲದಲ್ಲಿ ಕೆಲಸ ಮಾಡೋ ನನ್ನ ತಂದೆ, ನನ್ನ ತಾಯಿ. ಏನಾದ್ರೂ ನಾನು ಮಾಡ್ಕೊಂಬರ್ತೀನಿ ಅಂತ ಆಶೆಗಂಗಳಿಂದ ನೋಡ್ತಾ ಇದ್ದ ನನ್ನ ಮೂರು ಜನ ತಂಗಿಯರು, ಒಬ್ಬ ತಮ್ಮ, ಅವ್ರು ನನ್ನ ಕಣ್ಮುಂದೆ ಬರ್ತಾ ಇದ್ರು. ನಿದ್ದೆ ಹೊಂಟೋಯ್ತಾ ಇತ್ತು. ಹಂಗೆ ಬೇಡ ಸ್ವಾಮಿ, ಇನ್ನೊಂದ ಇನ್ನೊಂದು ಅವರ್ ಎಕ್ಸ್ಟ್ರಾ ಓದೋಣ. ನಾನು I A S ಆಗಿ ಹೋದ್ಮೇಲೆ ಎಷ್ಟು ಜನ ನನಗೆ ಕ್ಲಾಪ್ಸ್ ಹೊಡಿತಾರೆ, ಆ ಚಪ್ಪಾಳೆಗಳನ್ನು ಊಹೆ ಮಾಡ್ಕೊಳ್ತಾ ಇದ್ದೆ. ನೀಲ್ಗುಂದದಲ್ಲಿ, ಗದಗ್ನಲ್ಲಿ, ನಾನು ಕಲಿತ ಕಾಲೇಜು ಧಾರವಾಡದಲ್ಲಿ ನನಗೆ ಎಷ್ಟು ಚಪ್ಪಾಳೆಯನ್ನು ಹೊಡಿತಾರಲ್ವೇ. ನಾನು I A S ಆಗಿ ಹೋದ್ರೆ, I P S ಆಗಿ ಹೋದ್ರೆ, ಆ ಚಪ್ಪಾಳೆಗಳು ನಮಗೆ ಸ್ಫೂರ್ತಿಯಾಗಿತ್ತು. ಸೊ ಆ ಕಾರಣಕ್ಕೆ ಜಗತ್ತು ಸಾಧಕನ ಸ್ವತ್ತು. ದುಡ್ಡೇ ದೊಡ್ಡಪ್ಪ, ಆದರೆ ವಿದ್ಯೆ, yes, prove it. The world is ruled by knowledge. ಜ್ಞಾನ ಜಗತ್ತನ್ನ ಆಳುತ್ತದೆ, ಇನ್ನಾವುದೂ ಅಲ್ಲ. ನೆನಪಿಟ್ಕೊಳ್ಳಿ. ಅಂತಹ ಸಾಧಕರ ಸಾಲಿನಲ್ಲಿ ನೀವು ನಿಂತ್ಕೋಬೇಕು. ಯಾವುದೇ ಸಾಧನೆ ಇರಲಿ, ಈಸಿಯಾಗಿ ಯಾವುದು ಬರಕಿಲ್ಲ ಸ್ವಾಮಿ. ನಿದ್ದೆ, ಊಟ, ಏಕಾಗ್ರತೆ, ವ್ಯವಧಾನ ಇದೆಲ್ಲವೂ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಇಚ್ಛಾಶಕ್ತಿ. ಯಾವುದೇ ಸಾಧನೆ ಇರಲಿ, ಈಸಿಯಾಗಿ ಯಾವುದು ಬರಕಿಲ್ಲ ಸ್ವಾಮಿ. ನಿದ್ದೆ, ಊಟ, ಏಕಾಗ್ರತೆ, ವ್ಯವಧಾನ ಇದೆಲ್ಲವೂ ಇರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಇಚ್ಛಾಶಕ್ತಿ. ದೇಶ ಕಟ್ಟಲಿಕ್ಕೆ ಆಗಿರ್ಲಿ, ವ್ಯಕ್ತಿತ್ವವನ್ನ ಬೆಳೆಸಿಕೊಳ್ಳಲಿಕ್ಕೆ ಆಗಿರ್ಲಿ.